ಇವತ್ತು ಏನು ಸ್ವಾತಂತ್ರ್ಯ ದಿನ ಆಚರಿಸೋಕ್ಕೆ 79ನೇ ವರ್ಷದ ಇವತ್ತು ಏನು ಸ್ವಾತಂತ್ರ್ಯ ನಮ್ಮ ದೇಶ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ತಂದು ಕೊಟ್ಟಿರೋ ದಿನ ಇವತ್ತು. ಅದರಲ್ಲಿ ಅವರು ಮಹಾತ್ಮ ಗಾಂಧೀಜಿಯವರಾಗಲಿ ನಮ್ಮ ದೇಶಕ್ಕೋಸ್ಕರ ಮತ್ತು ನಮ್ಮ ಅಂಬೇಡ್ಕರ್ ಅವರು ಮತ್ತು ನಮ್ಮ ಟಿಪ್ಪು ಸುಲ್ತಾನ್ ಅವರು ಈ ದೇಶ ಸ್ವಾತಂತ್ರ್ಯ ಬರೋಕ್ಕೆ ಅವ್ರದ್ದು ಬಲಿದಾನ, ಅವ್ರ ಮಕ್ಳಿಗೆ ನೋಡಲಿಲ್ಲ, ಅವ್ರ ಹೊಟ್ಟೆಗೆ ಊಟ ಇರಲಿಲ್ಲ. ನಮಗೇನು ನಮ್ಮ ಭಾರತ ದೇಶಕ್ಕೆ ಒಂದು ಸಂವಿಧಾನನ ಇವತ್ತು ನಮ್ಮ ಅಂಬೇಡ್ಕರ್ ಅವರು ಕೊಟ್ಟು ಇವತ್ತು ನಮ್ಮ ದೇಶವನ್ನು ನಮಗೆ ನಮ್ಮ ಕೈಗೆ ಕೊಟ್ಟು ಹೋಗಿದ್ದಾರೆ. ಕೈಗೆ ಕೈ ಕೊಟ್ಟವ್ರೆ ಅಂದರೆ ನಮ್ಮ ದೇಶ ಅವರೆಲ್ಲ ಹೇಗೆ ತಿಂದು ಉಪವಾಸ ಇದ್ದು ಅವ್ರ ರಕ್ತ ಈ ಭೂಮಿ ಮೇಲೆ ಚೆಲ್ಲಿ ಇವತ್ತು ಅವರು ಪ್ರಪಂಚದಲ್ಲಿ ಇಲ್ಲ. ಅವ್ರಿಗೆ ಮತ್ತು ಈ ದೇಶಕ್ಕೆ ಯಾರ್ಯಾರು ಹೋರಾಟ ಮಾಡಿರೋರ್ಗೆಲ್ಲರೂ ಆ ಪರಮಾತ್ಮ ಶಾಂತಿಯನ್ನು ಕೊಡಲಿ. ಇದ್ರ ಬಗ್ಗೆ ಇವತ್ತು ನಮ್ಮ ಲಾರಿ ಯೂನಿಯನ್ ಹುಡುಗರು ಏನಿಲ್ಲಿ ಒಂದು ಸ್ವಾತಂತ್ರ್ಯ ದಿನಕ್ಕೆ ಆಚರಿಸ್ಬೇಕು ಅಂತ ನಮ್ಮ ಮನೆಗೆ ಬಂದು ಹೇಳ್ಕೊಂಡ್ರು, ಅದಕ್ಕೆ ನಾವು ಬರ್ತೀವಿ ಅಂತ ಹೇಳಿ ಇದು ಆರನೇದು ಕಾರ್ಯಕ್ರಮ ಬೆಳಗಿಂದ ನಮಗೆ. ಇವತ್ತು ಮಹಾವೀರ ಹೈಸ್ಕೂಲ್, ಕನ್ನಡ ಹೈಸ್ಕೂಲ್ ಜಯಪುರ ಮತ್ತು ಉರ್ದು ಸ್ಕೂಲ್ ಪುರಸ್ ಕಾಲೋನಿ, ನಮ್ಮ ಪಾರ್ಟಿ ಆಫೀಸು ಮತ್ತು ನಮ್ಮ BG ಪಾಳ್ಯ ಸರ್ಕಲ್, ಇದು ಕೊನೆಗೆ ನಾನು ಇಲ್ಲಿ ಬಂದಿದ್ದೀನಿ. ದಯವಿಟ್ಟು ನಮ್ಮ ಹುಡುಗರಿಗೆ ಇಲ್ಲಿ ಗ್ಯಾರೇಜ್ನವ್ರಿಗೆ ಎಲ್ಲ ನೀವೇನು ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾ ಇದ್ದೀರಾ, ದಯವಿಟ್ಟು ಇದೇ ಥರ ನಮ್ಮ ದೇಶಕ್ಕೆ ಎಲ್ಲ ನೀವು ಒಂದು ಮಾದರಿಯನ್ನು ಆಗಬೇಕು. ಮತ್ತು ಈ ದೇಶದ್ದು ನಾವು ಫ್ಲಾಗನ್ನು ಈಗೇನು ನಾವು ಆಚರಣೆ ಮಾಡಿದ್ದೀವಿ, ಆ ಫ್ಲಾಗನ್ನು ನಮ್ಮ ಭಾರತ ದೇಶದಲ್ಲಿ ನಮ್ಮ ನಿಮ್ಮ ಏನನ್ನ ಅವಕಾಶ ಬಂತು ಅಂದರೆ ಭಾರತಕ್ಕೋಸ್ಕರ ನಾವು ನಮ್ಮ ಜೀವ ಕೊಡೋಕ್ಕೂ ನಾವು ರೆಡಿಯನ್ನು ಇರಬೇಕು. ಇವತ್ತು ಕೆಲವು ಪಾರ್ಟಿಗಳಲ್ಲಿ ಹಿಂದೂ ಮುಸ್ಲಿಮ್ಸು ಅಂತ ಇಲ್ದಿದ್ದೆಲ್ಲ ಕೆಲವು ರಾಜಕಾರಣಿಗಳು ಇವತ್ತು ಏನು BJPಯವರು ತಂದು ಇವತ್ತು ಒಂದು ಇರ್ತಾರೆ. ನಾನು ನೇರ ಈಗ ಹೊಣೆ ಮಾಡೋದೇ BJP ಸರ್ಕಾರಕ್ಕೆ. ಹಿಂದೂ ಮುಸ್ಲಿಮ್ಸ್ ಅಂತ ಅವರಿಗೆ ಬರೀ ಅದೊಂದೇ ತಿಳ್ಕೊಂಡವ್ರೆ. ಒಂದು ಹೆಣ್ಣು ಒಂದು ಗಂಡು ದೇಶದಲ್ಲಿ ಹುಟ್ಟಿ ಈ ಪ್ರಪಂಚ ಬೆಳೆದಿರೋದು ಅಂತ ಅವರಿಗೆ ಗೊತ್ತಿಲ್ಲ. ಅದರಲ್ಲಿ ಏನನ್ನಾಗಲಿ ನೋಡಿ, ಸೂರ್ಯ ಚಂದ್ರ ಎಲ್ಲ ಯಾತ್ಕನ ಜಾತಿ ಐತ? ನಾವು ಸೂರ್ಯ ಅಂತೀವಿ, ನೀವು ಸೂರ್ಯ ಅಂತೀರ. ನಾವು ಚಾಂದ್ ಅಂತೀವಿ, ನೀವು ಚಂದ್ರ ಅಂತೀರ. ಎಲ್ಲರಿಗೂ ಒಂದೇ ಬೆಳಕು ಕೊಡೋ ಸೂರ್ಯನಿಗೆ ಜಾತಿ ಇಲ್ಲದ ಮೇಲೆ ನಮಗೂ ನಿಮ್ಗೆ ಯಾಕೆ ಜಾತಿ? ದಯವಿಟ್ಟು BJPಯವರೇ, ಹಳೆ ಬುಕ್ಕಲ್ಲಿ ಏನೇನು ಈಗ ಹಳಬ್ರು ಇಲ್ಲಿ ಓದವ್ರೆ, ಹಳೆ ಬುಕ್ಕಲ್ಲಿ ಒಂದು ಹಿಸ್ಟ್ರಿ ಬುಕ್ಕಲ್ಲಿ ಏನು ಎಲ್ಲ ಶಾಲೆಯಲ್ಲಿ ಓದ್ತಾ ಇದ್ರೆ ಇವತ್ತು ತೆಗೀರಿ ಹಿಂದಿದ್ದ ಬುಕ್ಕು. ನೀವೇನು ಸಂವಿಧಾನದಲ್ಲಿ ಇರೋದು ಟಿಪ್ಪು ಸುಲ್ತಾನ್ ಅವ್ರದ್ದು ಪಾಠ ಏನು ಮಾಡ್ತಾ ಇದ್ರಿ ಅದೆಲ್ಲ ತೆಗ್ದಾಕಿದಿರಲ್ಲ. ಈ ದೇವ್ರು ಇವತ್ತು ಜನ ಚಮಿಸ್ಬೋದು ನಿಮಗೆ, ಆ ಪ್ರಪಂಚದಲ್ಲಿ ನಿಮ್ಗೆ ಹುಟ್ಸೋನಲ್ಲ. ದಯವಿಟ್ಟು ನೀವೇನೇನು ಕೆಟ್ಟ ಕೆಲಸ ಮಾಡ್ತಾ ಇದ್ದೀರ ಅದಕ್ಕೆ ದೇವರು ಅದಕ್ಕೆ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಇವತ್ತು ಎಷ್ಟೋ ಜನಕ್ಕೆ ನೀವು ಬಡವ್ರ ಮಕ್ಕಳಿಗೆ ನಮ್ಮ ಹಿಂದೂ ಬಾಂಧವರು ಏನಿದ್ದೀರ ಯುವಕರು, ಅವ್ರವ್ರ ಮಾತು ಕೇಳಿಬಿಟ್ಟು ಇವತ್ತು ನಮ್ಮ ಯುವಕರಿಗೆ ಇಲ್ಲಿದೆಲ್ಲ ಕೊಲೆಗಳು ಮಾಡಿಸ್ತವ್ರೆ, ಆ ಜಾತಿ ಆ ಜಾತಿ ಅಂತ. ಅವ್ರ ಮಕ್ಕಳು ನೋಡಿದ್ರೆ ಹೊರ ಜಾತಿಯಲ್ಲಿ ಒಳ್ಳೆ ಮಿನಿಸ್ಟ್ರ್ ಹಾಕ್ಕೊಂಡು ಒಳ್ಳೆ ವ್ಯವಹಾರ ಮಾಡ್ಕೊಂಡು ಇವತ್ತು ಅವ್ರ ಜೀವನ ಮಾಡ್ತಾರೆ. ದಯವಿಟ್ಟು ನಮ್ಮ ಯುವಕರಲ್ಲಿ, ನಮ್ಮ ಹಿಂದೂ ಆಗಲಿ ಮುಸ್ಲಿಮ್ಸ್ ಆಗಲಿ, ದಯವಿಟ್ಟು ನಿಮ್ಮ ತಂದೆ ತಾಯಿಗೆ ನೀವು ಗೌರವವನ್ನು ಕೊಡಬೇಕು. ಯಾಕಂದರೆ ನಮ್ಮ ದೇಶದಲ್ಲಿ ಹುಟ್ಟಿದ ಮೇಲೆ ನಮ್ಮ ತಂದೆ ತಾಯಿಗೆ ಗೌರವ ಕೊಟ್ಟು ಆ ದೇವರಿಗೆ ನೀವು ನಮಸ್ಕಾರ ಹೊಡ್ಕೊಂಡು ಬೆಳಗ್ಗೆ ಟೈಮ್ ಕೆಲಸ ಅಂದರೆ ನಿಮ್ಮ ತಂದೆ ತಾಯಿಗೆ ನೀವು ಯುವಕರು ಯಾವತ್ತು ನೀವು ಒಂದು ಮಕ್ಕಳಾಗಿರಿ. ಈ ದೇಶಕ್ಕೆ ಆಗಲಿ ಜಾತಿಗೆ ಆಗಲಿ, ಜಾತಿಯ ಜಾತಿಗೆ ಅಂತ ನೀವು ಹೊಡೆದಾಟ ಮಾಡೋದು ದೇವ್ರು ಒಳ್ಳೇದು ಮಾಡಲ್ಲ. ಈ ನಮ್ಮ ಯಾವ್ದ್ರ ಖುರಾನ್ದಲ್ಲೂ ಅಷ್ಟೇ ಹೇಳಿಲ್ಲ, ಬೈಬಲ್ ಒಳಗೂ ಹೇಳಿಲ್ಲ, ಭಗವದ್ಗೀತೆಯೊಳಗೆ ಹೇಳಿಲ್ಲ. ಅದೆಲ್ಲ ಪುಸ್ತಕಗಳಿಗೆ ಹೊಟ್ಕೊಂಡು ನಡೆದ್ರೆ ನಾವು ದಯವಿಟ್ಟು ನಮ್ಮ ದೇಶ ಎಲ್ಲೋ ಒಂದು ಮಾದರಿಯೇ ನಮ್ಮ ದೇಶ ಆಗುತ್ತೆ. ದಯವಿಟ್ಟು ಅವ್ರವ್ರಿಗೆ ಮಾತು ಕೇಳಿಬಿಟ್ಟು ಇಡೀದೆಲ್ಲ ನೀವು ಜಾತಿಯನ್ನು ಆಗಲಿ, ಹಿಂದೂ ಜನಕ್ಕೆ ಆಗಲಿ, ಮುಸ್ಲಿಂ ಜನಕ್ಕೆ ಆಗಲಿ, ದಯವಿಟ್ಟು ಯಾವ ಜಾತಿಗೂ ಒಂದು ತೊಂದರೆ ಕೊಡೋದು ನಮ್ಮ ಸಮಾಜದಲ್ಲೂ ಇಲ್ಲ, ಯಾವ ಸಮಾಜದಲ್ಲೂ ಇಲ್ಲ ಅದು ಅಂತ ಹೇಳ್ದ. ಇವತ್ತು ನಮ್ಮ ಲಾರಿ ಯೂನಿಯನ್ ಡ್ರೈವರ್ಗಳು ಮತ್ತು ನಮ್ಮ ಗ್ಯಾರೇಜ್ನವರು ಕರೆದು ಎರಡು ಮಾತಾಡೋಕ್ಕೆ ನಮ್ಮ ಕುಮಾರ್ಗಳವರು ನಾವೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.